ಅಲ್ಲ, ಏನ್ ಬೆಲೆ ಕಟ್ಟಿದಾರೆ?
45,000.
45?
ಜೊತೆ ವಾತ್ಗಳು ಎರಡು ಗಿಡ ಆಗವೆ, ಎರಡು ಎರಡೆರಡಲ್ಲು.
ಅಲ್ವಾ? ಹೌದಾ? ಓ, ಪರವಾಗಿಲ್ಲ.
ಸಿಕ್ಕಾಪಟ್ಟೆ ಮರಿ ಬಂದ್ಬಿಟ್ಟೆ ಸರ್ ಇವತ್ತು ಹಬ್ಬದ ಸಂತೆ.
ಅಲ್ವಾ? ಅಲ್ವಾ?
ಹ್ಞೂ ಹಾಂ, ನಾಟಿ ಸರ್, ಪ್ಯೂರ್ ನಾಟಿ.
ನಾಟಿ ಮರಿ ಕಂಡೆ ಕಾಣ್ತಲ್ಲ ಇವು.
ಕ್ರಾಸ್ ಏನಿಲ್ಲ, ಚೆನ್ನಾಗೈತೆ ಮರಿ.
ಚೆನ್ನಾಗಿದಾವೆ.
36,000 ಕೇಳ್ತಾವ್ರ ಸರ್.
ಹೌದಾ? ನಿಮ್ 45 ಬೆಲೆನಾ?
45.
ಹ್ಮ್ ಹ್ಮ್ ಆ ಥರ ಬಂದವ್ರ ಹಂಗಾರೆ.
ಹ್ಞೂ, ಇನ್ನೊಂದು 2,000 ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ ಸರ್.
ಅಲ್ವಾ?
ಹ್ಞೂ, ಚೆನ್ನಾಗಿ ನಡೀತಾ ಸರ್, ಪರವಾಗಿಲ್ಲ.
ಸರಿ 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 ಸರಿ. ಸೋಮವಾರ ಬರ್ತೀರಾ KG temple?
ಹಾಂ, ಬರ್ತೀವಿ ಸರ್.
ಬನ್ನಿ ಬನ್ನಿ.
ಹಾಂ
ನಾಳೆ ನಾನು ಜೋಡುಗಟ್ಟೆಗೆ ಹೋಗ್ತೀನಿ.
ಹಾಂ, ನಾಳೆ ಸರ್.
ವೀಕ್ಷಕರೇ, akkirampura ಸಂತೆ ಪ್ರತಿ ಶನಿವಾರ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಈ ವಾರದ ಹಬ್ಬದ ಸಂತೆ. ಮುಂದಿನ ದಿನಗಳಲ್ಲಿ ಹಬ್ಬಗಳಿದಾವೆ, ಜೋರಾಗಿ ಸಂತೆ ಸೇರಿದೆ. ನೋಡಿ, ಎಲ್ಲೆಲ್ಲೂ ಮರಿಗಳೇ ಕಾಣ್ತವೆ, ಎಲ್ಲೆಲ್ಲೂ ಜನಗಳೇ ಕಾಣ್ತಿದ್ದಾರೆ. ಈ ವಾರದ ವಹಿವಾಟು ಹೆಂಗಿದೆ ಅಂತ ಕೇಳಬೇಕು ಅಂದ್ರೆ ಜನಗಳು ಸಿಗ್ಬೇಕು ಅಲ್ವಾ?
ಹೌದು ಹೌದೌದು,
ಅಲ್ವಾ? ಎಲ್ಲಾ ವ್ಯಾಪಾರದಲ್ಲಿ ಎಲ್ಲ ಇರ್ತಾರಲ್ವಾ, ರೇಟ್ ಗೊತ್ತಾಗಲ್ಲ ಅಲ್ವಾ?
ಎಲ್ಲ ಇರ್ತಾರೆ. ಹೌದು, ಗೊತ್ತಾ.
ಆ
ರೇಟ್ ಕೇಳ್ ಮಾಡಿ ಸ್ವಾಮಿ, ರೇಟ್ ಕೇಳ್ಬೇಕು ನೀವು ಅವಾಗ.
ಹೇಳ್ಬೇಕು.
ಕೇಳ್ತೀವಿ, ಕೆಲವ್ರು ಹೇಳಲ್ವಲ್ಲ.
ಮಾಡಿ ಏನು ಬರಲ್ಲ
ಅಲ್ಲ, ಕೆಲವ್ರು ಹೇಳಲ್ವಲ್ಲ, ಏನ್ ಮಾಡ್ತೀರಾ ಯಜಮಾನ್ರೆ? ಏನ್ ರೇಟು?
ಕೇಳ್ಬೇಕು.
ಏನ್ 25,000 ಒಂದಕ್ಕ?
25,000.
ವಾತ್ ಮರಿನಾ?
ಹೆಣ್ಣು ಮರಿ.
ಹೆಣ್ ಮರಿನಾ? ಹೆಣ್ ಮೇಕೆ ಮರಿ. ಆಮೇಲೆ ನೀವೆಷ್ಟು ಬೆಲೆ ಕಟ್ಟಿದ ಅದಕ್ಕೆ?
ನಾವು 45 ಹೇಳ್ತೀನಿ ಜೊತೆ.
45. ಕೊಡೋದು?
ಕೊಡೋದು ಒಂದ್ 40 ಈಚೆ ಮುಂಚೆ.
ಹೌದಲ್ಲ? ಹಾ, ಕರೆಕ್ಟ್. ಇದು ಫೈನಲ್ ವರ್ಡ್ ಇದು. ಏನ್ ಬೆಲೆ ಕಟ್ಟಿದ್ದೀರಾ? 13. ಒಂದಕ್ಕೆ 13? ಹೆಣ್ಮೇಕೆನಾ?
ಇಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಈ ವಾರದ ಸಂತೆ ಭರ್ಜರಿಯಾಗಿ ಸೇರಿದೆ, ಹಬ್ಬದ ಸಂತೆ. ಮುಂದಿನ ದಿನಗಳಲ್ಲಿ ಹಬ್ಬಗಳಿದಾವೆ. ನೋಡಿ, ಎಲ್ಲೆಲ್ಲೂ ಜನಗಳಿದಾವೆ, ಒಳಗಡೆ ಹೋಗಕ್ಕಾಗ್ತಿಲ್ಲ. ಹೊರಗಿನಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಯಾರನ್ನೂ ಮಾತಾಡ್ಸಕ್ ಆಗ್ತಾ ಇಲ್ಲ. ದಯಮಾಡಿ ಕ್ಷಮೆ ಇರ್ಲಿ.
सब कोसा न्यूज, कोसा न्यूज यूट्यूब, कोसा Agri animals may be.
ಮಾಡ್ಬೇಕಾ? agrianimals.
ಏನ್ ಬೆಲೆ ಕಟ್ಟಿದ್ದೀರಾ?
ಇವು 10,000 ಅದು.
10,000 ತಗೊಂಡ್ರ?
ಇಲ್ಲ, ಮಾರಿವಿ.
ಮಾರಿವ? ಏನ್ ಭರ್ಜರಿಯಾಗಿ ಸಂತೆ ಸೇರುತ್ತೆ ಇವತ್ತು? ಹಬ್ಬದ ಸಂತೆ ಅಲ್ವಾ? ಹಬ್ಬದ ಸಂತೆ.
ದಸರಾ ಹಬ್ಬ ಬಂತಲ್ಲ.
हाँ, सुल्तान है तू किस सुल्तान के आ जाओ। हाँ, 16 14।
ಏನ್ ಬೆಲೆ ಕಟ್ಟವ್ರ? ರೇಟ್ 14. ವಾತ್ ಮರಿನಾ?
ರಾಜ ರಾಜ.
ಎಷ್ಟು, ಒಂದು ವರ್ಷದ ಮರಿನಾ?
ವರ್ಷದ ಮರಿ.
ಅಲ್ಲ, ಹಲ್ಲು ಬಂದಿಲ್ಲ ಇನ್ನೂ ಅಲ್ಲ? ಹಲ್ಲು ಹಲ್ಲು ಅಲ್ವಾ?
ಅಲ್ಲ, ಬಂದಿಲ್ಲ ಇನ್ನು.
ಒಂದು ವರ್ಷಕ್ಕೆ ಎರಡು ಹಲ್ಲು. ಚೆನ್ನಾಗಿದೆ ರೀ, ಒಳ್ಳೆ ನಾಟಿ ಮರಿ ಕಂಡ ಕಾಣುತ್ತಿದ್ದು ಅಲ್ವಾ?
ನಾಟಿ ಮರಿ, ನಾಟಿ ಮ್ಯಾಗೆ ಹುಟ್ಟಿರೋದು.
ಅಲ್ವಾ? ಇಷ್ಟೊತ್ತಿಗೆ ವ್ಯಾಪಾರ ಆಗಾಗತ್ತೆ ನೋಡಿರಿ.
ಇವತ್ತು ಹಬ್ಬದ ಸಂತೆ, ಮರಿ ಜಾಸ್ತಿ ಬಂದವು.
ಹಾ ಹಾ, ಅದೇ ಹೌದೌದು, ಚೆನ್ನಾಗಿದೆ ಮರಿ. ಏನ್ ಬೆಲೆ ಕಟ್ಟಿದ್ಯಾ? ಬೆಲೆ ಏನ್ ಕಟ್ಟಿದ್ಯಾ ಒಂದಕ್ಕೆ? ಹಾ, ಅಲ್ಲ, ಮೇಕೆನಾ ಹೆಣ್ಣು ಮೇಕೆನಾ?
11.
ಇಲ್ಲ, ಯೂಟ್ಯೂಬ್ ಯೂಟ್ಯೂಬ್ YouTube
ಹಾಂ, ಯೂಟ್ಯೂಬ್.
ಯಾವ್ದು ನಿಮ್ದು?
Agri animals, Agri animals ಅಂತ.
Agri animals.
ಆಮೇಲೆ ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಒಂದಕ್ಕೆ
12,000.
ಹಾ, ಹೌದಾ?
14,000 ಹೇಳ್ತೀವಿ, 12,000 ಬಂದ್ರೆ ಕೊಡ್ತೀವಿ. ಹಾಂ ಹಾಂ,
ವಾತ್ ಮರಿನಾ?
ಹಾ, ಎಲ್ಲ ವಾತ್ ಮರಿ.
ಎಷ್ಟೊಂದು 5-6 ತಿಂಗಳ ಹೆಂಗಿವು?
ಆಲೆ ವರ್ಷದ ಮರಿ ಇವು.
ವರ್ಷದ ಮರಿನಾ?
ವರ್ಷದ ಮರಿ.
ಹಂಗಾರೆ ಎರಡಲ್ಲ ಬರ್ಬೇಕು ಅಲ್ವಾ?
ಹಾಂ, ಎರಡಲ್ಲೂ ಆಗ್ಯಾವ ಅಲ್ಲಿ.
ಎರಡಲ್ಲ.
ವರ್ಷಕ್ಕೆ ಎರಡಲ್ಲ ಅಲ್ವಾ?
ಹಾಂ,
ಹಾ ಹಾ. ಆಮೇಲೆ ಒಂದು ಕುರಿ ಮೇಕೆ ಆಯಸ್ಸು ಎಷ್ಟು ವರ್ಷ ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಒಂದು 8 ವರ್ಷ ತನಕ ಇರ್ತಾವ.
ಹಾ ಹಾ, ಕರೆಕ್ಟ್ ಕರೆಕ್ಟ್ ಅಲ್ವಾ? ನಾವ್ ಹೆಂಗ್ ನೋಡ್ಕೊಂತೀವಿ ಹಂಗೆ ಅಲ್ವಾ?
ಹೌದು ಹೌದು.
ಈಗ ದನದ ಆಯಸ್ಸು 20ರಿಂದ 25 ವರ್ಷ ಅಂತೀವಿ ಅಲ್ವಾ?
ಹಾಂ, 20 ವರ್ಷ ಬಾಳಲ್ಲ, ಯಾವುದೋ ಒಂದು ಬಾಳ್ಬೋದು.
ಬಾಳ್ಬೋದು. ನಾವ್ ಹೆಂಗ್ ನೋಡ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್ ಅಲ್ವಾ?
ಹೌದು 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 ಹೌದು
ಈಗ ನಮ್ಮ ಆರೋಗ್ಯ ನಾವ್ ಹೆಂಗ್ ನೋಡ್ಕೊಂತೀವಿ, ಅವ್ರ ಆರೋಗ್ಯ ನಾವು ನೋಡ್ಬೇಕು ಅಲ್ವಾ?
ಹೌದು, ಖಂಡಿತ.
ಸಾಕ್ದಂಗ್ ಸಾಕ್ಬೇಕು.
ಅದೇ ಈಗ ನಮ್ಮ ಆರೋಗ್ಯ ನೋಡ್ಕೊಂಡು ನಾವೇನ್ ಮಾಡ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ ಅಲ್ವಾ?
ಹೌದು ಹೌದು,
ಅವ್ರ ಆರೋಗ್ಯನ ನಾವ್ ನೋಡ್ಕೋಬೇಕು ಅಲ್ವಾ? ಸಂತೆಗೆ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀವಿ.
ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು? ಈ ಸಂತೆ ಸೇರಿ ಎಷ್ಟು ವರ್ಷ ಆಗಿರ್ಬೋದು ನಿಮ್ ಪ್ರಕಾರ?
ನನ್ನ ಪ್ರಕಾರ ಒಂದು 70-80 ವರ್ಷದ ಮೇಲೆ.
ಹಾ ಹಾ, ಕರೆಕ್ಟ್.
ಪುರಾತನ ಇತಿಹಾಸ ಐತೆ ಸಂತೆಗೆ.
ಹೌದಲ್ವಾ? ಒಂದ್ 70 ವರ್ಷ, ಒಂದ್ 100 ವರ್ಷ ಹತ್ರ ಹತ್ರ.
ಹಾಂ, ಆಗೈತೆ.
ಹ್ಮ್.
ನನಗೆ ಇವಾಗ 50 ವರ್ಷ ಅಲ್ಲ, 60 ವರ್ಷ.
ಹಾ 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 ಹಾ,
ನಾನೇ 30 ವರ್ಷಕ್ಕಿಂತ ಸಂತಿಗೆ ಬರ್ತಾ ಇದ್ದೀನಿ.
ಸರಿ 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 ಸರಿ. 100 ವರ್ಷದ ಸಂತೆ ಅನ್ಬೋದಲ್ವಾ?
ಹಾಂ, ನಾವು ಸಣ್ಣ ಹುಡುಗರಲ್ಲಿಂದ ಅಲ್ಲಿ ಸೇರೋದು ಹಳೆ ಸಂತೆ ಅಂತೇಳಿ, ಇದು ಹೊಸ ಸಂತೆ.
ಹಾ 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 ಹಾ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜು.
ದೇವರಾಜ್ ಅಂತನಾ?
ಹಾಂ, ಕುರಿ ವ್ಯಾಪಾರ ಮಾಡ್ತೀವಿ.
ಏನು ಕುರಿ ವ್ಯಾಪಾರ ಮಾಡ್ತೀರಾ? ಫೋನ್ ನಂಬರ್ ಇದೆಯಾ?
ಫೋನ್ ನಂಬರ್ ಐತೆ, 87 10 90 66 00.
ಕೊಡಿ. 87 10 90 66 00. ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಓಕೆ.
ಆಯ್ತು.